ಆ ಟೈಮಲ್ಲಿ ಸಿನಿಮಾಗಳು ಇರಲಿಲ್ವಾ? ರಿಜೆಕ್ಟ್ ಮಾಡ್ತಿದ್ರು?
ಇಲ್ಲ, ನನಗೆ ಕೊರೋನಾ ಟೈಮಲ್ಲಿ ಯಾವ ಮೂವೀಸ್ ಇರಲಿಲ್ಲ ಸರ್. ಮೋಸ್ಟ್ಲಿ ಮೂವೀಸ್ ಇರ್ತಾ ಇರಲಿಲ್ಲಲ್ಲ ಆವಾಗ. There was no movies and all the thing. ಮತ್ತು ಕ್ರೌಡ್ ಇರಬಾರ್ದು ಅಂತ ಹೇಳ್ತಾ ಇದ್ರು.
ಅಲ್ಲ, ನಾನು ಹೇಳ್ತಾ ಇರೋದು ದಪ್ಪ ಆಗಿದ್ದಾಳೆ ಬೇಡ ಅಂತ ಅಂದ್ಬಿಟ್ಟು ಕಳ್ಸಿದ್ರೆ ಯಾರನ್ನ? ಆ ಇನ್ಸಿಡೆಂಟ್ ಸಿ
ಹಾಂ, ಹೇಳಿದ್ದಾರೆ ಸರ್. ಒಂದು ಎರಡು ಮೂವರು ಪ್ರೊಡಕ್ಷನಲ್ಲಿ ನನಗೆ ಕಳಿಸ್ಕೊಟ್ಟಿದ್ದಾರೆ, ಹಾಗೆ ದಪ್ಪ ಇದೆ ಅಂತ ಹೇಳಿಬಿಟ್ಟಿದ್ದಾರೆ. ಸೊ ಅದಕ್ಕೆ I have lost even 2-3 big production because of that also.
ಯಾವುದು?
I don't remember, but yes, I have lost 2-3 production because of that. It was 3 years before, right, sir? So I have lost, and I didn't wanted that to happen with me next and all thing. Future ಹಿಂಗೆ ಆಗಬಾರ್ದು ಅಂತ. I always believe in improvising, sir. ಏನು ನಮ್ಮದು ಏನು ತಪ್ಪಿದ್ರೆ ಆಲ್ಸೋ, if ಆ ಮೈನಸ್ ಪಾಯಿಂಟ್ ಇದ್ದರೆ ಆಲ್ಸೋ ಅದೊಂದು ಪ್ಲಸ್ ಪಾಯಿಂಟ್ ಮಾಡಬೇಕು ಅಂತ I feel like that. So ಅದಕ್ಕೆ ನಾನು ಅದು ಮಾಡೋಕ್ಕೆ ಅಂತ ಹೊರಟಿದೆ. ಅಂದರೆ ನನ್ನ ಲೈಫಲ್ಲಿ ನಾನು ಯಾವಾಗಲೂ ಬೆಟರ್ಮೆಂಟ್ ಆಗಬೇಕು, ಬೆಟರ್ ಆರ್ಟಿಸ್ಟ್ ಆಗಬೇಕು, ನಮ್ಮಿಂದ ಒಂದು 100 ಜನರಿಗೆ ಒಳ್ಳೇದಾಗಬೇಕು. ನಾವು ಅಟ್ಲೀಸ್ಟ್ ಒಂದು ಒಳ್ಳೆ ಸೆಟ್, ನಾವು ಈಗ maybe producer doesn't see somebody else and invest, he invest artist. He will see an artist and invest, or he will see the story and invest, or he will see the direction and invest, like that. So making and all the thing, it's all together. But ಏನಾಗುತ್ತೆ ಅಂದರೆ, artist should be good, she should look good, she should be good, acting good ಇರಬೇಕು ಎಲ್ಲ, like she should be perfect. Artist only acting ಮಾತ್ರ ಅಲ್ಲ ಸರ್. ಆರ್ಟಿಸ್ಟ್ ಅಂದರೆ she should give equal support till the movie get release. ಆ ಪ್ರೊಡ್ಯೂಸರ್ಗೆ ಅನಿಸ್ಬೇಕು, ಎಸ್, ಹಾಂ, ಈ ಆರ್ಟಿಸ್ಟಿಂದ ನನಗೆ ಪ್ರಾಫಿಟ್ ಬಂದಿದೆ. ಪ್ರಾಫಿಟ್ ಬರಬೇಕಿದ್ದರೆ we should look like that, sir. ಈಗ ಒಂದು ಪರ್ಸನ್ ಎಂಟರ್ಟೈನ್ಮೆಂಟ್ ಅಂತ ಬರ್ತಾರೆ, ಅವ್ರು ನೋಡ್ತಾರೆ, ಒಂದು ಮೂವಿ ನೋಡ್ತಾರೆ, ಅದು ಚೆನ್ನಾಗಿಲ್ಲದರೆ ಯಾರು ನೋಡ್ತಾರೆ ಸರ್? ಜನ ನೋಡಬೇಕಲ್ವಾ? So we should look like that, we should be like that ಅಂತ.
ಅಲ್ಲ, ಈಗ ರಿಜೆಕ್ಟ್ ಆಗಿ ಕಳಿಸಿ ಕರೆಸ್ಬಿಟ್ಟು ವಾಪಸ್ ಕಳ್ಸೋದು, ನೀವು ಟೆಲಿಂಗ್ that ಮೂವಿ ಯಾವುದು?
ಹೌದು ಸರ್, ನನಗೆ ನೆನಪಿಲ್ಲ ಸರ್ ಅದು ಮೂವೀಸ್ದು.
Okay, tell me that incident
ನಾನು ಒಂದು 2-3 ಪ್ರಾಜೆಕ್ಟ್ಸ್ಗೆ ನಾನು ರಿಜೆಕ್ಟ್ ಆಗಿಬಿಟ್ಟಿದೆ. ಸೊ ಇದು ಕಂಟಿನ್ಯೂಸ್ ಆಗಿ, ಹೌದು, ಕಂಟಿನ್ಯೂಸ್ ಆಗಿ ನಾನು ರಿಜೆಕ್ಟ್ ಆಗ್ತಾ ಇದ್ದೆ sir, because of my fatness.
ಕನ್ನಡದಲ್ಲಿ.
ಅವರು ಹೇಳ್ತಾ ಇದ್ರು, "We need slim girl." ಆವಾಗ ನಾನು ರಿಜೆಕ್ಟ್ ಆಗ್ತಾ ಇದ್ದೆ. And this will, if it happens regularly, ನಾನೇ ಲೂಸ್ ಮಾಡ್ತಾ ಇದ್ದೀನಲ್ಲ ನನ್ನ ಕೆರಿಯರನ್ನು, ಅದು ಆಗಬಾರ್ದಲ್ಲ ಸರ್. ಸೊ ಅದಕ್ಕೆ ನನ್ನ ಫ್ರೆಂಡ್ ಹೇಳಿದ್ದು, ನಾನು ಸಜೆಸ್ಟ್ ಮಾಡಿದ್ಲು ಅವಳು, ನೀನು ಲೈಪೋಸೆಕ್ಷನ್ಗೆ ಹೋಗ್ಬೋದು, ಹೀಗೆ ಇದೆ ಪ್ರೊಸೀಜರ್ಸ್ ಎಲ್ಲ ಅಂತ. So she was a person who suggest me and all the thing. So ಅದಕ್ಕೆ ನಾನು ಲೈಪೋಸೆಕ್ಷನ್ಗೆ ಹೋದೆ.
ಅದಾದಮೇಲೆ ಎಷ್ಟು ದಿವಸ ಆಪ್ರೇಷನ್ ಆಗಿ ಎಷ್ಟು ದಿವಸ ಆದಮೇಲೆ start getting?
2 months, only 2 months I had to take care and all the thing, and after that it was okay, sir. ಎಲ್ಲ ಚೆನ್ನಾಗಿತ್ತು. ಆದಮೇಲೆ ಏನು ಪ್ರಾಬ್ಲಮ್ ಇರಲಿಲ್ಲ ನನಗೆ.
ಅರ್ಲಿ ನೀವು ದೊಡ್ಡ ಸಿನಿಮಾ ಮಾಡಿಲ್ಲ ಅಂತ ಅಂದ್ಬಿಟ್ಟು ರಿಜೆಕ್ಟ್ ಆಗಿ.
ನನಗೆ ರಿಜೆಕ್ಟ್ ಮಾಡಿದರು ಒಂದು ಮೂವಿಗೆ.
ಆದರೆ ನಾನು ಹೇಳ್ತಾರೆ, ಶಿವರಾಜ್ ಕುಮಾರ್ ಎಷ್ಟು ದರ್ಶನ್ ಜೊತೆ ಆ್ಯಕ್ಟ್ ಮಾಡಿದಾಗ ಅದು ದೊಡ್ಡ ಸಿನಿಮಾ ಅಲ್ವಾ?
ಅದೇ ನಾನು ಅವ್ರ ಹತ್ರ ಕೇಳಿದೆ ಸರ್, ಕಿ ಎಷ್ಟು ದೊಡ್ಡ ದೊಡ್ಡ ಆರ್ಟಿಸ್ಟ್ ಜೊತೆ ಆ್ಯಕ್ಟ್ ಮಾಡಿದ ಮೇಲೆ ಅದು ದೊಡ್ಡ ಮೂವಿ ಅಲ್ಲ ಅಂತ. ಅವರಂದರು ಕಿ this is more bigger budget, so we are expecting more bigger artist, so you have not reach that much of stage, ನೀವು ಅಷ್ಟು ಏನು ರೀಚ್ ಆಗಿಲ್ಲ ಅಂತ.
ಅದು ಕನ್ನಡದ ಯಾರೂ ಇಲ್ಲ ಅಂತಲ್ಲ.
ಹಾಂ, ಕನ್ನಡದಲ್ಲಿ ಯಾರಿಲ್ಲ ಅಂತ ನಂಗೆ ಗೊತ್ತಿಲ್ಲ ಸರ್, ಬಟ್ ಅವ್ರ ನಂತರ ಹೇಳಿದರು ಕಿ ನೀನು ಈ ಸ್ಟೇಜ್ಗೆ ರೀಚ್ ಆಗಿಲ್ಲ ಅಂತ. So maybe at that time maybe ನಾ ಆ ಸ್ಟೇಜ್ಗೆ ರೀಚ್ ಆಗಿಲ್ಲ ಅನಿಸುತ್ತೆ. ಸೊ ಅವರಿಗೆ ಅನ್ಸಿರ್ಬೋದು ಅವರು ಇನ್ನೂ ಬೆಟರ್ ಆರ್ಟಿಸ್ಟ್ಗೆ ತೊಗೊಳ್ಬೋದು ಅಂತ. Because ಎಲ್ಲರಿಗೆ ಒಂದೊಂದು ಅವರ ಥಿಂಕಿಂಗ್ ಇರುತ್ತಲ್ಲ sir. So we can tell like ಇದು ಥಿಂಕಿಂಗ್ ಹೀಗೆ ಇದೆ, ಆ ಥಿಂಕಿಂಗ್ ಅದು ಸಹ ಅಲ್ಲ ಸರ್. ಈವನ್ ನಾನು ಸ್ವಲ್ಪ ಬೆಳೆದ ಮೇಲೆ ನಾನು ಈವನ್ ತಮಿಳ್, ತೆಲುಗು, ಕನ್ನಡ, ಮಲಯಾಳಂ ಎಲ್ಲ ಕಡೆ ಹೋದ್ಮೇಲೆ also I got rejected in 2-3 movies also sir. ಅಂದಮೇಲೆ ನಾನು ರಿಜೆಕ್ಟ್ ಆದೆ ಮೂವೀಸ್ಗೆ. ಹೇಳೋಕ್ಕಾಗಲ್ಲಕ್ಕೆ ಎಲ್ಲ ಮೂವೀಸ್ ನಮ್ಗೆ ಸಿಗತ್ತೆ ಅಂತ ಅದು ಆಗಲ್ಲ. ಬಟ್ ನಾನು ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಿಲ್ಲ. ಸಮ್ಟೈಮ್ ನಾನು ಒಂದು ಸ್ಟುಡಿಯೋಗೆ ಹೋಗಿದ್ದೆ. ಆ್ಯಂಡ್ ಆ ಸ್ಟುಡಿಯೋದಲ್ಲಿ ಎಲ್ಲರಿಗೆ ಒಳಗೆ ಕರೆಸಿದ್ದಾರೆ, ಸ್ಟುಡಿಯೋ ಒಳಗೆ. ನನಗೆ ಹೊರಗಡೆ ನಿಲ್ಲಿಸ್ಬಿಟ್ಟಿದ್ದಾರೆ. ಹೊರಗೆ ನಿಲ್ಲಿಸ್ಬಿಟ್ಟು ಅಲ್ಲಿ ಬಂದು ಒಂದು ಡೈರೆಕ್ಟರ್ ಅಂತ ಕ್ವಶನ್ ಕೇಳ್ತಾ ಇದ್ದಾರೆ ಹೀಗೆ, which master do you feel, ಯಾವ ಮಾಸ್ಟರ್ ಒಳ್ಳೆ ಆರ್ಟ್, ಒಳ್ಳೆ ಡ್ಯಾನ್ಸ್ ಮಾಡ್ತಾರೆ, ಪರ್ಫಾರ್ಮೆನ್ಸ್ ಮಾಡ್ತಾರೆ. ನನಗೆ ಕಲಿಸಿದ್ರು ಮಾಸ್ಟರೇ. ಮತ್ತು ಅವ್ರು ನನ್ನ ಹತ್ರ ಕೇಳ್ತಾ ಇದ್ದಾರೆ ಯಾವ ಮಾಸ್ಟರ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಲೀಶಾ ಅಂತ. ನಾನಂದೆ ಎಲ್ಲ ಮಾಸ್ಟರ್ ಅವ್ರವ್ರ ಓನ್ ಸ್ಟೈಲ್ ಇರುತ್ತೆ ಸರ್ ಅಂತ ಹೇಳಿದೆ. ನೀನು STRAIGHT FORWARD ಇಲ್ಲ, ನೀನು ಗೆಟ್ ಲಾಸ್ಟ್ ಅಂತಂದರು. ಆವಾಗ ನಾವು ಏನು ಹೇಳೋಕ್ಕಾಗತ್ತೆ ಸರ್?
ಅಲ್ಲ, ಏನು STRAIGHT FORWARD ಇಲ್ಲ ಅಂದ್ರೆ ಅರ್ಥ ಏನು?
ನಾನು STRAIGHT FORWARD ಇಲ್ಲ ಅಂತೆ, ನಾನು ಹೇಳಬೇಕಿತ್ತಂತೆ ಯಾವ ಮಾಸ್ಟರ್ ಚೆನ್ನಾಗಿ ಮಾಡ್ತಾರಂತ. ಎಲ್ಲ ಮಾಸ್ಟರ್ಗೆ ಅವ್ರವ್ರ ಓನ್ ಸ್ಟೈಲ್ ಇರುತ್ತೆ, ಅದೇ ನಿಜ. ಎಲ್ಲ ಟೆಕ್ನಿಷಿಯನ್ಸ್ ಅವ್ರವ್ರ ಓನ್ ಸ್ಟೈಲ್ ಇರುತ್ತೆ, ಅವ್ರವ್ರ ಓನ್ ಮೇ ಬಿ ಕ್ಯಾಮ್ರಾ ಇಡುವ ಸ್ಟೈಲು ಬೇರೆ ಇರುತ್ತೆ, ಇಲ್ಲದೆ ಪರ್ಫಾರ್ಮೆನ್ಸ್ ಇಲ್ಲ ಸ್ಟೆಪ್ಸ್ ಕೊಡುವಂಥ ಸ್ಟೈಲ್ ಬೇರೆ ಇರುತ್ತೆ, ಅದೇ ನಿಜ. ಸೊ ಅದಕ್ಕೆ ಅವ್ರು ಅಂದರು ನೀನು STRAIGHT FORWARD ಇಲ್ಲ, ಪ್ಲೀಸ್ ಗೆಟ್ ಲಾಸ್ಟ್. ಅರೆ ಅವರಿಗೆ ನಾನು ಬೇಡ ಇದ್ದರೆ ಅವ್ರು ನನ್ನ ಡೈರೆಕ್ಟಾಗಿ ಹೇಳ್ಬೋದಿತ್ತು, but he told me like this. So ನಾನು ಏನು ಹೇಳಿಲ್ಲ, ಸುಮ್ಮನೆ ಅದೇ it's okay, no problem. ಅವ್ರು ಬೇರೆ ಹುಡುಗಿಗೆ ತೊಗೊಂಡ್ಬಿಟ್ಟು ಸಾಂಗ್ ಮಾಡಿದ್ದಾರೆ. ಏನು ಗೊತ್ತಾ sir, everything teaches you a better experience. Ki may be life ಯಾವಾಗಲೂ ಮೇಲೆ ಹೋಗ್ತಾ ಇರುವಾಗ ಕೆಳಗೆ ಸ್ವಲ್ಪ ಬೀಳುತ್ತೆ, ಮೇಲೆ ಹೋಗುತ್ತೆ, ಕೆಳಗೆ ಬೀಳುತ್ತೆ, ಮೇಲೆ ಹೋಗುತ್ತೆ. ಸೊ ರಿಜೆಕ್ಟ್ ಆಗೋದಿಲ್ಲ ಅಂದರೆ ಮೇಲೆ ಹೋಗೋಕ್ಕೆ ಆಗಲ್ಲ.
ಡಿಪ್ರೆಷನ್.
ಡಿಪ್ರೆಷನ್ಸ್ ಮೇ ಬಿ ನಾನು ಒಂದಿನ ಒಂದು ಸಾಂಗ್ ಮಾಡಿದೆ, ಒಂದು ಸಾಂಗ್ ಮಾಡೋಕ್ಕೆ ಹೋದೆ ಆ್ಯಂಡ್ ನಾನು ಪ್ರಾಕ್ಟೀಸ್ ಎಲ್ಲ ಮಾಡಿದ್ದೆ ಒಂದು ಮೂವಿಗೆ. ಆ್ಯಂಡ್ ಆ ಮೂವಿಗೆ ಪ್ರಾಕ್ಟೀಸ್, ಆ ಮೂವಿ ಹೆಸರು ಗೊತ್ತಿಲ್ಲ, ಬಟ್ ಆ ಮೂವಿಗೆ ಪ್ರಾಕ್ಟೀಸ್ ಮಾಡಿದೆ ಆ್ಯಂಡ್ ಕನ್ನಡನೇ ಮಾಡಿದೆ, ಪ್ರಾಕ್ಟೀಸ್ ಮಾಡಿದೆ.
ಕನ್ನಡ ಕನ್ನಡನ
ನೈಟಲ್ಲಿ, ನಾಳೆ ಒಂದು ಬೆಳಗ್ಗೆ ಸಾಂಗ್, ನೈಟಲ್ಲಿ ಡೈರೆಕ್ಟರ್ ಹೇಳ್ತಾ ಇದ್ದಾರೆ, ಅವ್ರು ಹೇಳಿಲ್ಲ. ನಾನು ಅವ್ರಿಗೆ ಕಾಲ್ ಮಾಡಿದೆ ಕೇಳೋಕ್ಕೆ.
ಯಾರು ಡೈರೆಕ್ಟ್ರು?
ಹಾಂ,
ಡೈರೆಕ್ಟರ್ ಯಾರು?
ಡೈರೆಕ್ಟರ್ ಹೆಸರು ನಂಗೆ ನೆನಪಾಗ್ತಾ ಇಲ್ಲ sir, but he's from Kannada industry only. And ಅವ್ರು ನನ್ನ ಹತ್ರ ಹೇಳ್ತಾ ಇದ್ದಾರೆ, ಅಲಿಶಾ ನೀನಿಲ್ಲ, ಮಾಸ್ಟರ್ಗೆ ಇಷ್ಟ ಆಗಿಲ್ಲ ನೀನು, ಸೊ ನಿನ್ನ ಪರ್ಫಾರ್ಮೆನ್ಸ್ ಇಷ್ಟ ಆಗಿಲ್ಲ, ಸೊ ನೀನಿಲ್ಲ, ಬೇರೆ ಹುಡುಗಿಗೆ ಸೆಲೆಕ್ಟ್ ಮಾಡಿದ್ದಾರೆ. ಅಟ್ಲೀಸ್ಟ್ ಅವ್ರ ಡ್ಯೂಟಿ ಇತ್ತಲ್ಲ ಸರ್, ನಾನು ಹೇಳಬೇಕು, ಅವರು ನನ್ನ ಹತ್ರ ಹೇಳಬೇಕಿತ್ತು. ನಾಳೆ ಶೂಟಿಂಗ್, ಬೆಳಗ್ಗೆ ಶೂಟಿಂಗ್, ನಾನು ನೈಟಲ್ಲಿ ಅವರಿಗೆ ಈಗ ನನಗೆ ಕಾಲ್ ಬಂದಿಲ್ಲ ಅಂತ ಕೇಳ್ತಾ ಇದ್ದೆ. ಆವಾಗ ನಾನು maybe 2 to 3 days ಡಿಪ್ರೆಷನಲ್ಲಿ ಬಿದ್ದೆ. Because ನನಗೆ ಅನಿಸಿತ್ತು ಕಿ ಏನು ಆಗ್ತಾ ಇದೆ ಇದು, so much up and downs ಅಂತ ಅನಿಸ್ತಾ ಇದೆ ಅಲ್ಲ ಅಂತ. ಸೊ ಹಾಗೆ ನಾನು ಆವಾಗ ಡಿಪ್ರೆಷನ್ ಬಿದ್ದೆ. Not only that, but ಈ ಕೋವಿಡ್ ಟೈಮಲ್ಲಿ ಕೆಲಸನೇ ಬರ್ತಾ ಇರಲಿಲ್ಲ. ಸೊ ಆವಾಗ ನನಗೆ ಅನಿಸ್ತಾ ಇತ್ತು, ಯಾಕೆ ನಮ್ಗೆ ಕೆಲಸ ಬರ್ತಾ ಇಲ್ಲ, what is the reason, ಇನ್ನು ಎಷ್ಟು ಇಯರ್ ನಾವು ಹಿಂಗೆ ಇರಬೇಕು ಅಂತ. Because ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಅಭ್ಯಾಸ ಆಗಿದೆ ಅಲ್ಲ ಸೊ ಕೆಲಸ ಇಲ್ಲದೆ also you'll feel depressed. So ಹಾಗೆ not only that, ನಾನು ಕ್ಯಾರೆಕ್ಟರ್ಗೆ ಜಂಪ್ ಮಾಡುವಾಗ ಅದರ ಮುಂಚೆ ನನಗೆ ಸಾಂಗ್ಸೇ ಬರ್ತಾ ಇರಲಿಲ್ಲ ಫ್ಯೂ ಮಂತ್ಸ್. ಸೊ ನಾನು ಆವಾಗ ಅಂದ್ಕೊಂಡೆ, ಯಾಕೆ ನಂಗೆ ಸಾಂಗ್ ಬರ್ತಾ ಇಲ್ಲ ಅಂದರೆ. ಆವಾಗ ನಾನೊಂದು ಆಡಿಯೋ ಲಾಂಚ್ಗೆ ಹೋಗಿದ್ದೆ. ಸೊ ಎಲ್ಲ ಚಾನಲ್ ಫ್ರೆಂಡ್ಸ್ ನನ್ನ ಹತ್ರ ಹೇಳ್ತಾ ಇದ್ರು ಕಿ ನೀನು ಯಾಕೆ ಟ್ರೈ ಮಾಡೋಂಗಿಲ್ಲ ಆ್ಯಕ್ಟಿಂಗ್, ಅಷ್ಟೇ ಟ್ರೈ ಮಾಡಲ್ಲ ಅಂತ ಎಲ್ಲರ ಮುಂದೆ ಹೇಳಿದರು. ಸೊ ನಾನು ಅಂದ್ಕೊಂಡೆ, ಎಸ್ ಮೇ ಬಿ ಟ್ರೈ ಮಾಡ್ಬೋದು ಅಂತ. ಎಲ್ಲ ನನ್ನ ಫ್ರೆಂಡ್ಸೇ ಹೇಳ್ತಾ ಇದ್ದಾರಲ್ಲ, ಯಾಕೆ ನಾನು ಟ್ರೈ ಮಾಡೋಕ್ಕೆ ಇಲ್ಲ ಅಂತ, ಏನಾಗುತ್ತೆ ಅಂತ ಒಂದು ಫಸ್ಟ್ ಒಂದು ಕ್ಯಾರೆಕ್ಟರ್ ಸ್ಟಾರ್ಟ್ ಮಾಡಿದೆ, ಚಿಕ್ಕ ಕ್ಯಾರೆಕ್ಟರ್ ಯಶ್ ಸರ್ ಜೊತೆ ಗಜ ಕೇಸರಿಯಲ್ಲಿ. It was a small character, ಒಂದು ಗರ್ಲ್ ವೇಷದು ಒಂದು ಹುಡುಗಿ ಹಾಗೆ ಕ್ಯಾರೆಕ್ಟರ್ ಇತ್ತು, ಒಂದು ವೇಷ ಹಾಗೆ ಕ್ಯಾರೆಕ್ಟರ್ ಇತ್ತು ಅದು, ಚಿಕ್ಕ ಕ್ಯಾರೆಕ್ಟರು. ಸೊ ಆ ಕ್ಯಾರೆಕ್ಟರ್ ಚೆನ್ನಾಗಿ ಬಂತು. ಈವನ್ ಒಂದಿನ ಹೋಮ್ ಸೆಂಟ್ರಲ್ಲಿ ಹೋಗುವಾಗ ಜನರು ನನಗೆ ಆ ಡೈಲಾಗನ್ನು ಹೇಳ್ತಾ ಇದ್ದಾರೆ, ಅಲ್ಲಿ ಮಾಡುವಂಥ ಕೆಲಸ ಮಾಡುವಂಥ ಜನರು.
ಏನು dialogue?
It was the conversation between me and Yash ಸರ್ದು, ಲೈಕ್ ಸ್ವಲ್ಪ ಗ್ಲ್ಯಾಮರ್ ಇರುವಂಥ conversation, not like it was a double meaning conversation ಇತ್ತು. ಸೊ ಆ ಡೈಲಾಗ್ ಒಂದು ಸಿಂಪಲ್ ಡೈಲಾಗನ್ನು ಹೇಳ್ತಾ ಇದ್ರು. So it was a nice experience. ನಾನು ಹೇಗೆ ಜಂಪ್ ಆದೆ, ಹೇಗೆ ಡಿಪ್ರೆಷನನ್ನು ನಾನು ಓವರ್ಕಮ್ ಆದೆ. ಸೊ ಹಾಗೆ
So item dancer to ವೇಶ್ಯೆ character.
yeah character item songs into ವೇಶ್ಯೆ character first ಬಂತು ನನಗೆ. ಆದಮೇಲೆ ನಾನು ಬೇರೆ ಬೇರೆ ಕ್ಯಾರೆಕ್ಟರ್ಸ್ ಮಾಡಿದೆ, like inspector, maybe villain, fights ಕಲಿತೆ.
I had ನಾನು ದೇವ್ಗಿಲ್ ಸರ್ ಜೊತೆ ಫೈಟ್ ಮಾಡಿದೆ ಒಂದು ಮೂವಿಯಲ್ಲಿ. ಸೊ ಮತ್ತು ನಾನು ಹೀರೋಯಿನ್ ಆಗಿ ಮಾಡಿದೆ ತುಂಬ ಮೂವೀಸಲ್ಲಿ. ಜಯಸಿಂಹ ಮುಸ್ರಿ ಸರ್ದು ತಿಲಕ್ ಜೊತೆ ನಾನು ಹೀರೋಯಿನ್ ಆಗಿ ಮಾಡಿದೆ, ಅಮಾನುಷ.
ಯಾವುದು?
ಸೊ ಅದರಲ್ಲಿ ನಾನು ಹೀರೋಯಿನ್ ಆಗಿ ಮಾಡಿದೆ. ಆ್ಯಂಡ್ ಆದಮೇಲೆ ನಾನು ಬೇಸ್ ಕ್ಯಾರೆಕ್ಟರ್ಸ್ ಮಾಡಿದೆ. ನಾನು ಈಗ ರೀಸೆಂಟಾಗಿ ಒಂದು ಕಾಮಿಡಿ ಮತ್ತು ಒಂದು ಕಾಮಿಡಿ ಗ್ಲ್ಯಾಮರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ರೀಸೆಂಟಾಗಿ ನಾನು ಒಂದು ಸಾಂಗ್ ಮಾಡಿದೆ ರುದ್ರಾಭಿಷೇಕದಲ್ಲಿ. So it was a nice, ತುಂಬ ಒಳ್ಳೆ song, super song. It was ಏನಂದ್ರೆ it was an like ನಾನು ಗ್ಲ್ಯಾಮರ್ ಅಂತ ಗ್ಲ್ಯಾಮರ್ ಹೇಳೋಕ್ಕಾಗಲ್ಲ, ಬಟ್ ಆ ಲಿರಿಕ್ಸಲ್ಲಿ, ಆ ಸಾಹಿತ್ಯದಲ್ಲಿ ನನ್ನ ಹೆಸರು ಬಂದಿದೆ ಫಸ್ಟ್ ಟೈಮ್ಗೆ. ಅವ್ರು ಹೇಳ್ತಾ ಇದ್ರು ಕನ್ನಡ ಹಿಸ್ಟ್ರಿಯಲ್ಲಿ ಫಸ್ಟ್ ಟೈಮ್, ನಂಗೆ ಗೊತ್ತಿಲ್ಲ, ಅದು ಮೇ ಬಿ ಸಾಹಿತ್ಯದಲ್ಲಿ ಒಂದು ಐಟಮ್ ಸಾಂಗಲ್ಲಿ, ಒಂದು ಸಾಂಗಲ್ಲಿ ಸಾಹಿತ್ಯದಲ್ಲಿ ಹೆಸರು ಬಂದಿದೆ ನಂದು.
ಯಾವ ಪಿಕ್ಚರು, ಯಾವ ಸಾಂಗ್ ಅದು?
ರುದ್ರಾಭಿಷೇಕ ಮೂವಿ ಹೆಸರು. ಅದರಲ್ಲಿ ನಾನು ಒಂದು ಸಾಂಗ್ ಮಾಡಿದೆ. ಸೊ ಅದರಲ್ಲಿ ನಂದು ಸಾಹಿತ್ಯದಲ್ಲಿ ನಂದು ಹೆಸರು ಬಂದಿದೆ.
ಏನದು ಹಾಡು?
ಫಸ್ಟ್ ಅಲೀಶಾ ಅಲೀಶ್ ಅಂತ ಬರ್ತಾ ಇದೆ, ಆದಮೇಲೆ ಅದು it is a very good song sir, very touching song, I mean attraction song ಇದೆ, ತುಂಬ ಚೆನ್ನಾಗಿದೆ. ಮತ್ತು ರೀಸೆಂಟಾಗಿ ಬಿಲಾಲಿ ಅಂತ ಮೂವಿ ಮಾಡಿದೆ, ಅದರಲ್ಲಿ ನಾನು ಕಾಮಿಡಿ ಮತ್ತು ಗ್ಲ್ಯಾಮರ್ ಕ್ಯಾರೆಕ್ಟರನ್ನು ಮಾಡಿದೆ. Then ಒಂದು ಸಾಂಗ್ ಮಾಡಿದೆ, it's a hero base song, ಹೊಸ ಥರ ಅಂತ, ಅದರಲ್ಲಿ ನಾನು ಮಾಡಿದ್ದೀನಿ. ಸೊ ಮತ್ತು
ಹೀರೋಯಿನ್ ಆಗಿ? ಹೀರೋಯಿನ್ ಆಗಿ
ಹೀರೋಯಿನ್ ಆಗಿ ರೀಸೆಂಟಾಗಿ ನಾನು ಮಾಡಿದಂಥ ಮೂವಿ, ಹೀರೋಯಿನ್ ಆಗಿ ಮಾಡಿಲ್ಲ ಸರ್. ರೀಸೆಂಟಾಗಿ ನಾನು ಹೀರೋಯಿನ್ ಆಗಿ ಒಂದು ಮಾಡಿದೆ, ಅದು ಭೂಮಿಕಾ ಇತ್ತು. ಇವ್ರದ್ದು ಯಾರ್ದು, PK Das ಸರ್ದು, ನಾನು ಅವ್ರದ್ದು, ಹಾಂ ಹೌದು, ಅವ್ರದ್ದು ನಾನು ಮಾಡಿದೆ ಒಂದು ಮೂವಿ.
PK Yesudas.
ಅದರಲ್ಲಿ 5 ಟೈಪ್ ಆಫ್ ಕ್ಯಾರೆಕ್ಟರ್ ಇತ್ತು. ಅದರಲ್ಲಿ ನಾನು ಕಲಿತೆ sir, what is an artist required for screen ಅಂದರೆ ಈ ಬ್ಲಿಂಕ್ ಮಾಡಬಾರ್ದು, ಇಲ್ಲಾಂದರೆ how we can become perfect artist, ನಾವು ಹೇಗೆ ರಾ ಕ್ಯಾರೆಕ್ಟರ್ಸ್ ಮಾಡ್ಬೋದು, ಹೇಗೆ ಮೇಕಪ್ ಇಲ್ಲಾಂದರೆ ಸೊ ಒಂದು ಆರ್ಟಿಸ್ಟ್ ಆಗ್ಬೋದು, ಮೇಕಪ್ಪೇ ರಿಕ್ವೈರ್ಮೆಂಟ್ ಇಲ್ಲ ಸರ್. ಮತ್ತು ಒಂದು ಆರ್ಟಿಸ್ಟ್ಗೆ ಆ್ಯಕ್ಟ್ ಮಾಡೋಕ್ಕೆ ಹೇಗೆ ಅಂತ ಕಲಿಬೇಕು, what is required. First ಸ್ಟೋರಿಯನ್ನು ನಾವು ಇಂಟೇಕ್ ಮಾಡಬೇಕು, ನಾವು ಫಸ್ಟ್ ಸ್ಟೋರಿಯನ್ನು ಸರಿಯಾಗಿ ಕೇಳಬೇಕು, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಕೇಳಬೇಕು, what is there today's scenes, ಏನಿದೆ ಏನಿಲ್ಲ ಅದೆಲ್ಲ ನಾವು ಕಲಿಬೇಕು. That is all the things ನಾನು ಕಲಿತೆ. ಫಸ್ಟ್ ನಾವು ಒಂದು ಕ್ಯಾರೆಕ್ಟರ್ನ ಇಂಟೇಕ್ ಮಾಡೋದಿಲ್ಲ ಅಂದರೆ ನಾವು ಅದು ಪ್ರೆಸೆಂಟ್ ಮಾಡೋಕ್ಕಾಗಲ್ಲ. ನಾವು ಫಸ್ಟ್ ಅದು ತೊಗೊಳ್ಬೇಕು ಇನ್ಸೈಡ್, ನಾವು ಅದು ಒಳಗೆ ಹೋಗಬೇಕು, then only we can present it very well ಅಂತ.
ಈಗ ನಾವು ಈಗ Item dancer ಅಂತ ಕನ್ಸಿಡರ್ ಮಾಡ್ತಿದ್ದೀರಾ ಆರ್ ಆರ್ಟಿಸ್ಟ್ ಅಂತ ಅಂದ್ಬಿಟ್ಟು?
ನಾನು ಐಟಮ್ ಸಾಂಗ್ಸ್ ಅಂದರೆ ಐಟಮ್ ಸಾಂಗ್ಸ್ ತುಂಬ ಮಾಡ್ತಾಯಿದ್ದೀನಿ ಸರ್. ಈವನ್ ಕ್ಯಾರೆಕ್ಟರ್ ಸಿಕ್ಕಿದ್ರೆ ಕ್ಯಾರೆಕ್ಟರ್ಸ್ ಆಲ್ಸೋ ಮಾಡ್ತಾಯಿದ್ದೀನಿ. ಸೊ ಬೋತ್ the things ನಾನು ಮಾಡ್ತಾಯಿದ್ದೀನಿ at present.
So what you are missing?
Right now I'm not missing anything, sir. ತುಂಬ ಚೆನ್ನಾಗಿ ನಡೀತಾ ಇದೆ ಅಲ್ಲ ಸರ್, ಹೇಗೆ ಮಿಸ್ ಮಾಡ್ಬೋದು ಏನೋ ಸರ್?